ಹಲೋ ಹಾಯ್ ಫ್ರೆಂಡ್ಸ್, ನಾನು ಗೊರವನಹಳ್ಳಿ ಲಕ್ಷ್ಮಿಗೆ ಡೀಸೆಂಟಾಗಿ ರೆಡಿಯಾಗಿದ್ದೇನೆ. ಬಂದು ಬಸ್ ಸ್ಟ್ಯಾಂಡಲ್ಲಿ, ಕೋಟಗೇರಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತಿದ್ದೇವೆ. ಹಾಗೂ ಮುಂದೆ ರೋಡಿಗೆ ಇಳ್ಕೊಂಡು ಮತ್ತೆ ಆಟೋ ಹಿಡ್ಕೊಂಡು ನಾವು ಗೊರವನಹಳ್ಳಿ ದೇವಸ್ಥಾನಕ್ಕೆ ಹೋಗುತ್ತಿದ್ದೇವೆ. ಆಟೋದಲ್ಲಿ ನೋಡಿ ಚೆನ್ನಾಗಿ ಎಲ್ಲರೂ ಹೋಗ್ತಾ ಇದ್ದೇವೆ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ದೇವಿಗೆ ಬನ್ನಿರಿ. ಬಂದೆವು ನಾವು ಈಗ ದೇವರ ದರ್ಶನ ದ್ವಾರ ಬಾಗಿಲ ಹತ್ರ. ನೋಡಿ, ಎಲ್ಲ ದೇವಿಯ ದೇವಸ್ಥಾನವನ್ನು ಕಾಣಿಸ್ತಾ ಇದೆ, ನೋಡಿಕೊಳ್ಳಿ. ಎಲ್ಲರೂ ಬನ್ನಿರಿ ನೀವು, ನಾವು ಬಂದಿದ್ದೇವೆ ಡೀಸೆಂಟಾಗಿ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ನೋಡಿ, ಇಲ್ಲಿ ಒಳಗಡೆ ಹೋಗಿ ಲೈನಿಗೆ ನಿಂತ್ಕೊಂಡು ದೇವಿಯ ದರ್ಶನವನ್ನು ಮಾಡಬೇಕು. ಲೈನಿಗೆ ಹೋಗಿ ಜನ ಜಾತ್ರೆ ಜೆ ಬೇಜನ ಜನ. ದೇವಿಯ ಇವತ್ತು ವರ ವರಮಹಾಲಕ್ಷ್ಮಿ ಹಬ್ಬದ ದೇವಿಯ ಒಂದು ಸ್ಥಾನ, ಒಳ್ಳೆಯ ದೇವಸ್ಥಾನ. ಅಂಥ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲಿ ಬಲು ಒಳ್ಳೆಯ ದೇವಸ್ಥಾನ. ನೋಡಿಕೊಳ್ಳಿ, ಬನ್ನಿರಿ, ಎಲ್ಲ ದೇವಸ್ಥಾನ ದರ್ಶನ ಮಾಡಿ ದೇವಿಯ ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ ತಗೊಳ್ರಿ. ನಾವು ತಗೋತಾ ಇದ್ದೆವು ನೋಡಿ. ನಮಸ್ಕಾರ ನಮಸ್ಕಾರ ಅಮ್ಮ ತಾಯಿ ದೇವಿ, ಚೆನ್ನಾಗಿ ನಡೆಸ್ಕೊಡಮ್ಮ ದೇವಿ, ನಮೋ ನಮೋಸ್ತುತೇ. ಬನ್ನಿರಿ ಎಲ್ಲರೂ ನೋಡಿಕೊಂಡು ಹೊರಗಡೆ ಬಂದು ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಇಲ್ಲಿ ಮುತ್ತೈದೆಯರು ಹೆಣ್ಣು ಮಕ್ಕಳು ಎಲ್ಲರೂ ಒಂದು ಬಳೆ, ಜಂಪರು, ಎಲೆ ಅಡಿಕೆ ಕೊಡ್ತಾ ಇದ್ದಾರೆ ಒಬ್ರಿಗೊಬ್ರು ಮುತ್ತೈದೆಯರು ಅಂಥೇಳಿ. ಅಲ್ಲಿ ಎಲ್ಲ ಹೆಣ್ಮಕ್ಳು ತಗೋತಾ ಇದ್ದಾರೆ. ಓಕೆ, ಆಮೇಲೆ ಹೊರಗಡೆ ಬಾಜಾರ್ದಲ್ಲಿ ತಿರುಗಾಡಿಕೊಂಡು ನೋಡಿಕೊಂಡು ಬರ್ತಾ ಇದ್ದೆವು. ಆಮೇಲೆ ಇಲ್ಲಿ ಕಮಲಮ್ಮ ದೇವಿಯ ಒಂದು ಸತ್ಯವಾದ ದೇವಿಯ ಒಂದು ವಿಚಿತ್ರ ಕಮಲಮ್ಮ ಅಜ್ಜಿ ದೇವಿಯ ಇಲ್ಲಿ ಸನ್ನಿಧಿ ಐತಿ. ನಮಸ್ಕಾರ ಮಾಡ್ತಾ ಇದ್ದೆವು. ಆಮೇಲೆ ಹೊರಗಡೆ ಬಂದು ನಾವು ಕೆರೆಗೆ, ಗೊರವನಹಳ್ಳಿ ಕೆರೆ ನೋಡ್ಬೇಕಂತ ಮನಸ್ಸಿನಲ್ಲಿ ಇಚ್ಛೆ ಆಯಿತು, ಅದನ್ನು ಬಿಡಲಿಲ್ಲ. ಕೆರೆ ಮೇಲೆ ಡ್ಯಾಮಿಗೆ ಹೋಗಿ ಎಲ್ಲಾನು ನೋಡ್ತಾ ಇದ್ದೀನಿ. ಆದಷ್ಟು ನೀರು ಬಹಳ ಬಂದಿದೆ, ಅಂತೂ ಇನ್ನೂ ಕಡಿಮೆ. ಒಳ್ಳೆ ಚೆನ್ನಾಗಿ ಪ್ರವಾಸ ಆಗಿದೆ. ಆಮೇಲೆ ಇಲ್ಲಿಗೆ ಬಂದು ದೇವಿಯ ವರಮಹಾಲಕ್ಷ್ಮಿಯ ಹಬ್ಬದ ಶುಭಾಶಯ ತಿಳ್ಕೊಂಡು ಗೊರವನಹಳ್ಳಿ ದೇವಸ್ಥಾನದ ದೇವಿಯ ಮಹಾಪ್ರಸಾದವನ್ನು ಸ್ವೀಕರಿಸಲಿಕ್ಕೆ ನಾವು ಪ್ರಸಾದ ತಗೋತಾ ಇದ್ದೆವು. ಆಮೇಲೆ ಪ್ರಸಾದ ತಗೊಂಡು ಎಲ್ಲ ಕಡೆಗೆ ಸುತ್ತಾಡಿಕೊಂಡು ಇಲ್ಲಿ ಹೊರಗಡೆ ಬರಲು ಸ್ಟಾರ್ಟ್ ಮಾಡಿದೆ. ಬಂದು ಎಂಡ್.